ಅದು ಮದ್ದಿಡು ಅಂತ ಹೇಳ್ತೀವಿ ನೋಡ್ರಿ. ಮದ್ದಿಡು ಹಾಕಿದಾಗ ಮಟನ್ ಸಾರಲ್ಲಿ ಹಾಕ್ತಾರೆ, ಆಮೇಲೆ ಇದು ಸ್ವೀಟಲ್ಲಿ ಹಾಕ್ತಾರೆ, ವಡೆ ಬೋಂಡದಲ್ಲಿ ಬಹಳ ಯಥೇಚ್ಛವಾಗಿ ಹಾಕೋದು. ನಾನು ಊಟ ಮಾಡೋಕ್ಕಾಯ್ತಾ ಇಲ್ಲ, ನಿದ್ರೆ ಬರ್ತಾ ಇಲ್ಲ, ನಡೆಯೋಕ್ಕಾಗಲ್ಲ, ಕೈ ಕಾಲೆಲ್ಲ ಸತ್ಕೊಳ್ಳೋದು, ಸುಸ್ತಾಗೋದು, ಹಿಂಗೆಲ್ಲ ಆಗುತ್ತೆ. ಯಾರೋ ಮಾಡಿಸ್ಬಿಟ್ಟಿದ್ದರಿಂದ ಬಂದಾಗ ಅದನ್ನ ಕಳ್ಕೊಡೋ ಅಂಥ ಒಂದು ತಡೆ, ಅಂದರೆ ಒಂದು ಮಂಡಲ ಹಾಕಿ ಮಂಡಲದೊಳಗಡೆ ಅದನ್ನ ಕಾಯೆಲ್ಲ ಇಟ್ಟು ಅವ್ರಿಗೆ ತಡೆ ಹೊಡಿತಾರೆ. ಅಂದರೆ ಉಳುಗುರುಬ್ರು ಅಂತ ಅವರು ಕೆಲವೊಂದು ವಿಚಾರಗಳಲ್ಲಿ ಪ್ರಾಣಿ ಪಕ್ಷಿಗಳಾಗ್ತಾರ ಆಟ ಆಡ್ತಾರೆ ಭೂಮಿ ಮೇಲೆ. ಅವರು ಯಾರಿಗೂ ಏನೂ ತೊಂದರೆ ಮಾಡಲ್ಲ, ಆದ್ರೂ ಅವರೊಂದು ಕಲ್ತಿರೋ ವಿದ್ಯೆಯಲ್ಲಿ ಆ ಥರಕ್ಕೆ ಪಕ್ಷಿಗಳಾಗೋದು, ಪ್ರಾಣಿಗಳಾಗೋದು ಹಿಂಗೆಲ್ಲ ಇರ್ತದೆ.
ಮದ್ದಿಡು ಅಂತ ಹಾಕ್ತಾರೆ ಈ ಕಡೆ ಹೆಚ್ಚಾಗಿ ಈ ಕೊಳ್ಳೇಗಾಲ ಸುತ್ತಮುತ್ತ ಈ ಒಂದು ಮಾತಿರುತ್ತೆ.
ಹೌದು ಸರ್,
ಎಲ್ಲಾದ್ರೂ ಊಟ ಮಾಡಿದ್ರೆ
ಕೆರೆಗೆ ಮರವೆ ಬಿಡೋದು, ಕೆರೆಗೆ ಒಂಥರ ಪಾಚಿ ಬರ್ತದೆ ನೋಡ್ರಿ, ಅದು ಬಿಡೋವಂಥದ್ದು ಕಲ್ತವ್ರು. ಅದನ್ನ ಮಾಡಲಿಲ್ಲ ಅಂತಂದಾಗ ಅಮಾಸ ಪೌರ್ಣಮಿಗೆ ಅವ್ರು ಹೊಟ್ಟೆ ಊದ್ಕೊಂಡು ತೀರ್ಕೊಬಿಡ್ತಾರೆ.
ಮಾಡಿಸೋರು,
ಮಾಡೋರು ಕಲ್ತಿರೋರು.
ಕಲ್ತಿರೋರು.
ಅದನ್ನ ತಮ್ಮ ಮಕ್ಕಳಿಗೆ ಹಾಕಿ ಆ ದೋಷ ಪರಿಹಾರ ಮಾಡ್ಕೊಳ್ಬೇಕು. ಆವಾಗ ಯಾವುದು ಮದ್ದಿಡು ಅಂತ ಹೇಳ್ತೀವಿ ನೋಡ್ರಿ, ಮದ್ದಿಡು ಹಾಕಿದಾಗ ಮಟನ್ ಸಾರಲ್ಲಿ ಹಾಕ್ತಾರೆ, ಆಮೇಲೆ ಇದು ಸ್ವೀಟಲ್ಲಿ ಹಾಕ್ತಾರೆ, ವಡೆ ಬೋಂಡದಲ್ಲಿ ಬಹಳ ಯಥೇಚ್ಛವಾಗಿ ಹಾಕೋದು ಕಲ್ತವ್ರು. ಇದು ಸೇರಿಸಿದಾಗ 3 ತಿಂಗಳಲ್ಲಿ ಅದು ದೇಹದ ಒಳಗಡೆ ಪ್ರವೇಶ ಮಾಡಿ ಒಂಥರ ಕೂದಲೆಲ್ಲ ಬೆಳೆದು ಬಿಡ್ತದೆ. ಅದು ಬೆಳೆದಾಗ ಅವರು ಔಟ್ ಆಗೋಯ್ತಾರೆ. ಊಟ ತಿಂಡಿ ಸೇರಲ್ಲ, ವಾಂತಿ ಆಗೋದು, ಭೇದಿ ಆಗೋದು, ಸುಸ್ತಾಗೋದು, ನಿದ್ರೆಹೀನತೆ, ಇಷ್ಟೆಲ್ಲ ಬಂದಾಗ ಅದು ಉಲ್ಬಣ ಆಗುತ್ತೆ. ಅದನ್ನು ನಾವು ಅದಕ್ಕೆ ಟೆಸ್ಟ್ ಇದೆ, ಅದು ಟೆಸ್ಟ್ ಮಾಡಿದಾಗ ಇಷ್ಟಿಷ್ಟು ತಿಂಗಳು ಅಂದ್ಬಿಟ್ಟು ಅದಕ್ಕೆ ರೀಸೆಸಲ್ಲಿ 12 ಕಾಳು, ಒಂದು ವರ್ಷಕ್ಕೆ 12 ತಿಂಗಳು, 12 ಕಾಳುಗಳನ್ನ ಉಣಿ ಹಾಕಿದಾಗ ಯಾವುದ್ರಲ್ಲಿ ಹುರುಳಿ ಕಾಳನ್ನ ಅದರಲ್ಲಿ ಇಷ್ಟು ತಿಂಗಳಾಗಿದೆ ಅಂದ್ಬಿಟ್ಟು ಇಷ್ಟು ಹುರುಳಿಗಳು ಅದರಲ್ಲಿ ಕಪ್ಪಾಗುತ್ತೆ. 12 ತಿಂಗಳು ತುಂಬಿಟ್ರೆ ಬಹಳ ಉಲ್ಬಣ ಆಗುತ್ತೆ, ಅದನ್ನ ಸರಿಪಡಿಸೋಕ್ಕಾಗಲ್ಲ ಸರ್. 12 ತಿಂಗಳ ಒಳಗಡೆ ಮಾಡಿದಾಗ ಅದು ಕೈಗೆ ಅದು ಒಂದು ಹಸಿರು ಸೊಪ್ಪು ಬರ್ತದೆ, ಅದು ಬಿಟ್ಟಾಗ ಫುಲ್ಲು ಬ್ಲ್ಯಾಕ್ ಆಗೋಗುತ್ತೆ, ಕಪ್ಪಗಾಗ್ಬಿಡ್ತದೆ. ಅದು ಹಾಕಿದೆ ಅಂದ್ಬಿಟ್ಟು ಆ ಟೆಸ್ಟ್ ಒಂದು.
ಈಗ ಎಲ್ಲ ಕಡೆ ಯೂಸ್ ಮಾಡ್ತಾರೆ ನುಗ್ಗೆ ಸೊಪ್ಪು ಅಥವಾ ಬೇರೆ?
ನುಗ್ಗೆ ಸೊಪ್ಪು ಇದೆ, ಇನ್ನೊಂದು ತುಂಬೆ ಸೊಪ್ಪು ಇದೆ, ಇನ್ನೊಂದು ಕಿಲ್ಕೆ, ಇದು ನೆಲನೆಲ್ಲಿ ಅಂತ ಬರ್ತದೆ, ಆ ಥರ ಇದೆ ಸರ್, ಗೊತ್ತಾಯ್ತಾ? ಅವಕ್ಕೂ ಕೂಡ ಇದೆ. ಮತ್ತೆ ಇದು ಅದು ಹಾಕಿದಾಗ ಬ್ಲ್ಯಾಕ್ ಆದಾಗ ಓ ಆಗಿದೆ ಅನ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಮಾಡೋದು ಸರ್.
ಈ ಯಾವ ಯಾವ ಥರ ಟ್ರೀಟ್ಮೆಂಟ್ ಮಾಡ್ತೀರಾ ನೀವು?
ಅದಕ್ಕೆ ಅದನ್ನ ನೀರಿನಲ್ಲಿ ವಾಂತಿ ಮಾಡಿಸ್ತಾರೆ, ಗೊತ್ತಾಯ್ತಾ? ವಾಂತಿ ಮಾಡಿಸ್ತಾರೆ, ಬೀದಿಲಿ ಹೊಂಟೋಗುತ್ತೆ. ಅದಕ್ಕೆ ಒಂದು ಕೆಮಿಕಲ್ ಅಂತ ಬರ್ತದೆ. ಕೆಮಿಕಲ್ ಅಂದರೆ ಆಯುರ್ವೇದಿಕ್ ಅದೇ ಅದು, ಅದು ಗುಳುಗಾವಿ ಅಂತ ಬರ್ತದೆ. ಅದನ್ನು ನೀರಿನಲ್ಲಿ ನಿಂಬೆ ಹುಳಿ ರಸ ಹಿಂಡಿ ಕೊಟ್ಟಾಗ ಅದು ವಾಮಿಟ್ ಆಗುತ್ತೆ.
ಎಷ್ಟು ದಿನದಲ್ಲಿ
ಅದು ಒಂದೇ ದಿವಸದಲ್ಲಿ ಕ್ಲಿಯರ್ ಆಗುತ್ತೆ ಸರ್. ಅದು ಅದು ಬಿದ್ದೋಗ್ಬಿಟ್ರೆ ವಾಂತಿಲೇ ಬಿದ್ದೋಗುತ್ತೆ. ಬಿದ್ದೋದಾಗ ಅದು ಗುಣಮುಖರಾಯ್ತಾರೆ.
ನೀವು ಯಾವ ಸಂದರ್ಭದಲ್ಲಿ ಹಾಕ್ತಾರೆ ಇದನ್ನೆಲ್ಲ?
ಅದು ಅಮಾಸ ಪೌರ್ಣಮಿಗೆ ಜಾಸ್ತಿ ಸರ್ ಕಲ್ತಿರೋರು ಹಾಕೋದು.
ಹ್ಞೂ
ಹೋಟ್ಲುಗಳಲ್ಲಿ ಕೆಲವರು ಹೋಟ್ಲುಗಳಲ್ಲಿ ಹಾಕ್ತಾರೆ.
ಹಾಂ
ಜಾಸ್ತಿ ವಡೆ ಬೋಂಡದಲ್ಲೇ ಜಾಸ್ತಿ ಹಾಕೋದು.
ಹಾಂ.
ಮಟನಲ್ಲಿ ಹಾಕ್ಬಿಟ್ರೆ ಬೇಗ ಹಿಡ್ಕೊಬಿಡ್ತದೆ, ಮಟನ್ ಸಾರಲ್ಲೂ ಹಾಕ್ಬಿಡ್ತಾರೆ,
ಓ, ಅದು ಹಾಕ್ಬಿಟ್ರು ಅದರಲ್ಲಿ ಜಾಸ್ತಿ ಬೇಗ.
ಬೇಗ ಹಿಡ್ಕೊತದೆ.
ಹಾಂ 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 ಹಾಂ
ಹಾಗಾಗಿ ಇಷ್ಟೆಲ್ಲ ಒಂದು ಇದಕ್ಕೆ ಪರಿಹಾರನ ನೋಡಿ, ಒಂದು ದುಷ್ಟಶಕ್ತಿ ಮೇಲೆ ಒಂದು ದೈವಶಕ್ತಿಯಿಂದ ಗುಣಮುಖರು ಕೂಡ ಆಗುತ್ತೆ ಸರ್ ಅದು.
ಹ್ಞೂ ಹಾಂ ಹ್ಞೂ
ಆ ಥರ ನಾವು ಎಲ್ಲನೂ ಕಲ್ತೀವಿ ಅಂತ ಇನ್ನೂ ವಿದ್ಯೆ ಸರಸ್ವತಿನ ಇನ್ನೂ ಓದ್ತಾನೆ ಇರ್ತಾಳೆ.
ಹ್ಞೂ ಹ್ಞೂ ಹ್ಞೂ
ನಾವೇನು ಸಣ್ಣದಾಗಿ ಏನೋ ಬಂದವರಿಗೆ ಒಂದು ನಮ್ಮಿಂದ ಅವ್ರಿಗೆ ಒಂದು ಒಳ್ಳೇದಾಗೋ ಥರ ಮಾಡ್ಕೊಡ್ತಾ ಇದ್ದೀವಿ ಸರ್, ಇಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಈಗ ಇದು ನಾನಂತ ಹೇಳ್ಬಿಟ್ಟು ಬಿಟ್ಬಿಟ್ಟೆ ಮಾತಾಡಿದ್ದು ಅಂದರೆ ಇಲ್ಲ.
ಹಾಂ
ಈ ಕಡೆ ಈ ಕೆಲವು ಕಡೆ ಮನೆಗಳಲ್ಲಿ ಏನೋ ಒಂಥರ ಆಡ್ತಿರ್ತಾರೆ.
ಹ್ಞೂ
ಇವಾಗ ಯಾರೋ ನನ್ನ ಸ್ನೇಹಿತರೊಬ್ರು ಹೇಳ್ತಾಯಿದ್ರು, ಅವ್ರಿಗೇನೋ ಮಾಡಿಸ್ಬಿಟ್ಟಿದ್ದಾರೆ, ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ ಅಂತೆಲ್ಲ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಈ ಕಡೆ ಕೊಳ್ಳೇಗಾಲ ಕಡೆ ತುಂಬ ಜನ ತೆಗಿತಾರೆ ಅಂತೆ.
ಹಾಂ.
ಅದು ಏನು ಮಾಡಿಸಿರ್ತಾರೆ, ಹೇಗೆ ಅದು, ಯಾವ ರೀತಿ ಆಗ್ಬೋದು ಅವ್ರ ಮನೆಯವ್ರಿಗೆ?
ಅದೆಲ್ಲ ಅವ್ರು ಕಲ್ತಿರೋರಿಗೆ ಅದು ಒಂದು ಹಸಿರು ಸೊಪ್ಪಿನ ವಿದ್ಯೆ ಅಂದು ಕಣ್ಕಟ್ಟು ಮಾಯ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಹಾಗಾಗಿ ಅದನ್ನ ಒಂದು ಸಹಾಯದಿಂದ ಅವರು ಅದನ್ನೆಲ್ಲ ಕಂಡುಹಿಡಿತಾರೆ ಸರ್.
ಹ್ಞೂ ಹಾಂ.
ಗೊತ್ತಾಯ್ತಾ?
ಈ ಹಿಂಗಾಗುತ್ತೆ ಮನೆಗಳಲ್ಲಿ ಅಂದರೆ ಯಾವ ರೀತಿ ಆಗುತ್ತೆ ಅವ್ರಿಗೆ? ಯಾಕಂದರೆ ಒಬ್ರಿಗೇನೋ ಹೊಲ್ಸ್ಕೊಬೇಕು ಅಂದರೆ ಏನೋ ಒಂದು ಮಾಡಿಬಿಟ್ಟಿರ್ತಾರೆ, ವ್ಯಾಪಾರ ಆಗ್ಕೂಡ್ದು ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡೋಕ್ಕೇನೋ ಒಂದು ಮಾಡಿರ್ತಾರೆ.
ಹಾಂ ಹಾಂ ಹ್ಞೂ.
ಸೊ ಈ ಥರದ್ದು ಏನದು, ಯಾವ ರೀತಿ ಮಾಡ್ತಾರೆ?
ಅವೆಲ್ಲ ಅದು ಕ್ಷಣಿಕ ಸರ್, ಅದು ಕೆಲವು ದಿನಗಳು ಮಾತ್ರ ಅದು ಕಲ್ತವ್ರು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಭಯ ಅನ್ನೋದು ಇರ್ತದೆ.
ಹ್ಞೂ
ಈಗ ಓಹೋ ನಂಗೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ನನಗೇನೋ ಆಗ್ಬಿಟ್ಟಿದೆ ಅನ್ನೋದಿಲ್ಲೊಂದು ಭ್ರಮೆ ತಿಳ್ಕೊಳ್ಳಿ.
ಹ್ಞೂ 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 ಹ್ಞೂ
ಮಾಡಿಸಿರೋದು ಅದೇನೂ ಮಾಡಲ್ಲ, ಅದು ಇಷ್ಟು ದಿವಸಕ್ಕಾಗಿ ಮಾಡಿಸಿರೋ ಯಾರು ಸಾಯಿಸಿದ್ದಾರೆ?
ಹ್ಞೂ ಹ್ಞೂ
ಯಾರೂ ಇಲ್ಲ. ಅದಕ್ಕೆಲ್ಲ ಇದ್ದಾರೆ ಅಘೋರಿಗಳು ಕುಂತ ಜಾಗದಲ್ಲಿ ಮಾಡ್ತಕ್ಕಂಥ ಕೆಲಸ.
ಹ್ಞೂ ಹ್ಞೂ
ಈಗಲೂ ನಮ್ಮ ಸುಮಾರು ಈ ಕಡೆ ಊರುಗಳಲ್ಲಿದ್ದಾರೆ, ತುಂಬ ದೂರದ ಊರುಗಳಲ್ಲಿ.
ಹ್ಞೂ ಹ್ಞೂ
ಅವರು ಪಕ್ಷಿಗಳಾಗಿ ಕಾಯಿ ಮುಳ್ಳುಗುರುಬರವರು.
ಹ್ಞೂ ಹ್ಞೂ.
ಅಂಥ ವಿದ್ಯೆಗಳೆಲ್ಲ ನಾವು ಕಲಿಯೋಕ್ಕೂ ಆಗಲ್ಲ, ಮಾಡೋಕ್ಕಾಗಲ್ಲ ಸರ್.
ಹೆಂಗೆ?
ಮುಳ್ಳುಗುರುಬರು ಅಂತ, ಮುಳ್ಳುಗುರುಬರು ಅವರು ಕೆಲವೊಂದು ವಿಚಾರಗಳಲ್ಲಿ ಪ್ರಾಣಿ ಪಕ್ಷಿಗಳಾಗ್ತಾರ ಆಟ ಆಡ್ತಾರೆ ಭೂಮಿ ಮೇಲೆ.
ಹಾಂ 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 ಹಾಂ
ಅವರು ಯಾರಿಗೂ ಏನೂ ತೊಂದರೆ ಮಾಡಲ್ಲ.
ಹಾಂ
ಆದ್ರೂ ಅವರೊಂದು ಕಲ್ತಿರೋ ವಿದ್ಯೆಯಲ್ಲಿ ಆ ಥರಕ್ಕೆ ಪಕ್ಷಿಗಳಾಗೋದು, ಪ್ರಾಣಿಗಳಾಗೋದು ಹಿಂಗೆಲ್ಲ ಇರ್ತದೆ.
ಹಾಂ ಹ್ಞೂ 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 ಹ್ಞೂ.
ಅವೆಲ್ಲ ಆವಾಗ ಹೊಂಟೋಯ್ತು ಸರ್. ಇವಾಗೇನು ಆ ಥರ ಮೋಡಿ ವಿದ್ಯೆಗಳು.
ಅಂದರೆ ಮೋಡಿ ವಿದ್ಯೆಗಳು ಮಾಡ್ತಿದ್ರು. ಹ್ಞೂ.
ಹ್ಞೂ ಮೋಡಿ ವಿದ್ಯೆ ಎಲ್ಲ ನೋಡಿದ್ದೀವಿ.
ನೀವು ನೋಡಿದ್ರಾ ಅದು ಮೋಡಿ ವಿದ್ಯೆಗಳ ಕಡೆ? ಹಾಂ.
ಅಂದರೆ ಅದಕ್ಕೆಲ್ಲ ನಾವು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ.
ಅಲ್ಲಲ್ಲ, ನೀವು ನೋಡಿದ ನನಗೆ ಲಾಸ್ಟ್ ಟೈಮ್ ಒಬ್ರನ್ನ ಕೇಳ್ತಾ ಇದ್ದೆ, ಇಲ್ಲಿ ಕೊಳ್ಳೇಗಾಲದಲ್ಲಿ ಯಾರೋ ಒಂದು ಮನೆತನ ಇತ್ತಂತೆ.
ಹಾಂ, ಕೊಳ್ಳೇಗಾಲದಲ್ಲಿ ಅಂದರೆ ಕೊಳ್ಳೇಗಾಲದಲ್ಲಿ ಇತ್ತು ಸರ್ ಆವಾಗ ಗಟ್ಟಿಗಂತ ಹುಲಿಗಳಿದ್ರು, ಇವಾಗಿಲ್ಲ.
ಹಾಂ ಹ್ಞೂ ಹ್ಞೂ. ಅದೇ ಅದೇ ಅವ್ರ ಮೊಮ್ಮಗನ ಯಾರೋ ಮೈಸೂರಲ್ಲಿ ಇದ್ದಾರಂತೆ ಈಗ.
ಹಾಂ, ಇದ್ದಾರೆ ಕೊಳ್ಳೇಗಾಲದಲ್ಲಿ.
ಹಾಂ
ಅಂದರೆ ದೇವಾಂಗ ಸೆಟ್ರುಗಳು ಮತ್ತು ಅದಕ್ಕೆ ಹಾಗೆ ಮೋಡಿಕಾರರು ಅಂದ್ಬಿಟ್ಟು ಇದ್ರಂತೆ ನಮ್ಮ ತಂದೆ ತಲೆ ಕಾಲದಲ್ಲಿ.
ಹಾಂ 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 ಹಾಂ
ಅವರೆಲ್ಲ ಮಕ್ಕಳ ಕುಯ್ದುಬಿಟ್ಟು ಮತ್ತೆ ಈಗಂದ್ರೆ ಬದುಕಬೇಕು ಅಂತ ವಿದ್ಯೆಗಳು ಕಲ್ತಿದ್ರಂತೆ. ಈಗ ಯಾರು ಆ ಥರ ಮಾಡಲ್ಲ ಸರ್. ಗೊತ್ತಾಯ್ತ್ರ? ಆ ಥರ ಇದೆ. ಇದನ್ನ ಹೇಳ್ಕೊಯ್ತೀನಿ ಸುಮಾರು.
ಅಲ್ಲ, ಮಾತಾಡಿದ್ರೆ ಇನ್ಫಾರ್ಮೇಶನ್ ಅಷ್ಟೇ, ನೀವು ಮಾತಾಡ್ಬೋದು ಅದ್ರ ಬಗ್ಗೆ ಸುಮ್ಮನೆ.
ಸರ್. ಇವಾಗ ಅದು ಮಾಡೋರಿಲ್ಲ, ತುಂಬಾ ಬಯಸ್ರು ಕೂಡ ಇದ್ದಾರೆ. ಏನು ನಮ್ಮ ಕಲ್ತಂತ ವಿದ್ಯೆಗೆ ಈಗ ಜ್ಯೋತಿಷ ಗ್ರಹ ದೋಷಗಳಿದ್ರೆ, ಈಗ ಒಂದು ಗ್ರಹ ಶಂಕೆ ಆಯಿತು, ಅವರಿಗೆ ಮದುವೆ ಆಗಿರಲ್ಲ, ಆ ಗ್ರಹ ದೋಷನ ಹುಡುಕಿ ಅವರು ಜಾತಕ ಫಲ ಹುಟ್ಟದಂಥ ಜಾತಕ ನಕ್ಷತ್ರ ಜನ್ಮದ ಜಾತಕ ಅಂತ ಬರ್ತದೆ, ಅದರಲ್ಲಿ ದೋಷಗಳಿದ್ರೆ ಅದನ್ನ ಪರಿಹಾರಕ್ಕೆ ಇಂಥ ಗ್ರಹಗಳನ್ನ ಶಾಂತಿ ಮಾಡ್ಕೊಳ್ಳಿ, ಒಂದು ನವಗ್ರಹ ಶಾಂತಿ ಮಾಡಿಸಿ. ಈ ಕುಜ ದೋಷದಲ್ಲಿ ಹುಟ್ಟಿದಂಥ ಮಕ್ಕಳಿಗೆ ಬೇಗ ಮದುವೆ ಆಗಲ್ಲ, ಅದಕ್ಕೆ ಒಂದು ಶಾಂತಿಗಳಿರ್ತದೆ. ಇನ್ನು ನಾಗದೋಷ ಆದಾಗ ಇದರಲ್ಲಿ ನಾಗದೋಷ ಪರಿಹಾರಕ್ಕಾಗಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆಶ್ಲೇಷ ಬಲಿ ಮತ್ತು ಸರ್ಪಶಾಂತಿ ಇಷ್ಟು ಮಾಡಿಸ್ಕೊಳ್ಳಿ ಹಾಗೆಲ್ಲ ಹೇಳ್ಕೊಡ್ತೀವಿ ಸರ್. ಜ್ಯೋತಿಷ್ಯದಲ್ಲಿ ಅವರ ನಕ್ಷತ್ರ ಫಲ ಅನುಗುಣವಾಗಿ ಅವ್ರ ಜನ್ಮ ಜಾತಕ ಅಂದರೆ ಡೇಟ್ ಆಫ್ ಬರ್ತಾ ಇರ್ತೀವಿಲ್ಲ, ಆ ಹುಡುಕಿದಾಗ ಆಯಾ ನಕ್ಷತ್ರಗಳಲ್ಲಿ ಆ ಥರ ಬರ್ತದೆ. ಮೂಲ ನಕ್ಷತ್ರ ಹುಟ್ಟಿದ ಹೆಣ್ಮಕ್ಳಿಗೂ ಕೂಡ ಸ್ವಲ್ಪ ತೊಂದರೆಗಳಿರ್ತದೆ. ಮೂಲ ನಕ್ಷತ್ರ, ಆಶ್ಲೇಷ ನಕ್ಷತ್ರ ಇವೆಲ್ಲ ಸ್ವಲ್ಪ ಕ್ರೂರವಾದ ನಕ್ಷತ್ರಗಳು. ಹಾಗಾಗಿ ಅವಕ್ಕೆ ಶಾಂತಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀವಿ. ಕೆಲವರಿಗೆ ಮೂಲ ನಕ್ಷತ್ರ ಹುಟ್ಟಿದವರಿಗೆ ಮದುವೆನೇ ಆಗಲ್ಲ.
ಸರ್, ನಾನು ತುಂಬ ಜನಗಳು ಈಗ ಕೇಳ್ತಾನೆ ಇರ್ತಾರೆ, ನಮ್ಗೆ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ನಮಗೇನೋ ಆಗ್ತಾ ಇಲ್ಲ, ಸಮಸ್ಯೆಗಳು ಸೃಷ್ಟಿಯಾಗಿದೆ, ಯಾರೋ ಏನೋ ಮಾಡ್ತಿದ್ದಾರೆ ಅಂತ ಪದೇ ಪದೇ ಹೇಳ್ತಾ ಇರ್ತಾರೆ. ಏನೋ ಕೈ ಏನೋ ಇದು ಮಾಡಕ್ಕೆ ಏನಂದ್ರೆ ಕೈ
ಕೈ ಕೈ ಬರಲ್ಲ, ಕಾಲುಗಳು ಸೇದಲು ಬರೋದು, ಹಿಡ್ಕೊಂಡೋ ಥರ ಒಂಥರ.
ಹಿಡ್ಕೊಳೋದಂತಾರ,
ಅದು ಸಾಮಾನ್ಯವಾಗಿ ಇದು ಒಂದು ಮನುಷ್ಯನಿಗೆ ಅದೊಂದು ಭ್ರಮೆ, ಒಂದು ಕಳವಳ ಅನ್ನೋದು ಇದ್ದಾಗ ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ನನಗೆ ಯಾರೋ ಏನೋ ಆಗ್ತಾ ಇದೆ, ನನಗೆ ನಾನು ಊಟ ಮಾಡೋಕ್ಕಾಯ್ತಾ ಇಲ್ಲ, ನಿದ್ರೆ ಬರ್ತಾ ಇಲ್ಲ, ನಡೆಯೋಕ್ಕಾಗಲ್ಲ, ಕೈ ಕಾಲೆಲ್ಲ ಸತ್ಕೊಳ್ಳೋದು, ಸುಸ್ತಾಗೋದು, ಹಿಂಗೆಲ್ಲ ಆಗುತ್ತೆ, ಯಾರೋ ಮಾಡಿಸ್ಬಿಟ್ಟಿದ್ದರಿಂದ ಬಂದಾಗ ಅದನ್ನ ಕಳ್ಕೊಡೋ ಅಂಥ ಒಂದು ತಡೆ, ಅಂದರೆ ಒಂದು ಮಂಡಲ ಹಾಕಿ ಮಂಡಲದೊಳಗಡೆ ಅದನ್ನ ಕಾಯೆಲ್ಲ ಇಟ್ಟು ಅವ್ರಿಗೆ ತಡೆ ಹೊಡಿತಾರೆ. ಅಂದರೆ ದೇವಸ್ಥಾನಗಳಲ್ಲೂ ಕೂಡ ಇದು ಮಾಡ್ತಾ ಇದ್ದಾರೆ, ಕುರುಬನಕಟ್ಟೆ ಮತ್ತು ದೇವಾಲಯಗಳಲ್ಲೂ ಕೂಡ ಇದು ತಡೆ ಹೊಡೋಂಥ ಒಂದು ಪದ್ಧತಿ ಇದೆ. ಅದು ಹೊಡೆದಾಗ ಅವ್ರಿಗೆ ಒಂದು ಸಮ, ಓ ಕಟ್ಟು ಬಂತು ನಮಗೆ, ನಮಗೆ ಸರಿ ಆಯಿತು, ಇನ್ನೇನು ನಮಗೆ ಒಂದು ಯಾವ ವಿಧವಾದ ಭಯ ಇಲ್ಲ ಅನ್ನೋದು ಅಲ್ಲಿ ಮನಸ್ಸಲ್ಲಿ ಅವ್ರಿಗೆ ಒಂದು ಚೇತರಿಕೆ ಬರ್ತದೆ ಸರ್. ಆವಾಗ ಅದು ಗುಣಮುಖರಾಯ್ತಾರೆ.
ಈ ಮನೆಗಳಲ್ಲಿ ಏನು ಸಮಸ್ಯೆ ಆಗ್ತಿರ್ತದೆ? ಯಾವುದೋ ಒಂದು ನಮ್ಮ ಸ್ನೇಹಿತರೊಬ್ಬರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು, ಅವ್ರಿಗೇನು ಸಮಸ್ಯೆ ಆಗ್ತಾ ಇತ್ತು
ಅಂದರೆ ಮನೆಗಳಲ್ಲಿ ವಾಸ್ತುದೋಷ ಅನ್ನೋದು ಒಂದು ಇರ್ತದೆ. ವಾಸ್ತುದೋಷ ಇದ್ದಾಗ ಈಗ ಮನೆಗಳನ್ನ ಸರಿ ಸಂಖ್ಯೆಯಲ್ಲೇ ಕಟ್ಟಬೇಕು ಅಂತ ಕೆಲವರು ವಿಚಾರ. ಸರಿ ಸಂಖ್ಯೆಯಲ್ಲಿ ಕಟ್ಟಿದಾಗ ಅದು ಬರಲ್ಲ. ಬೆಸ ಸಂಖ್ಯೆ ಅಂತಂದರೆ ಆ ಮನೆ ಹಾಯದಲ್ಲಿ ಬೆಸ ಸಂಖ್ಯೆಯಲ್ಲಿ ಬಹಳ ಉತ್ತಮ. ಈಗ ಎಲ್ಲ ಒಂದು ಕಡೆ ಅಗ್ನಿ ಮೂಲೆಗೆ ಅಡುಗೆ ಮನೆ ಮಾಡಿದ್ರೆ ಸೂಕ್ತ ಅಂತಾರೆ, ಕೆಲವರು ರಾಹು ಮೂಲೆಗೆ ಇಟ್ಬಿಡ್ತಾರೆ, ಕೆಲವರು ದೈವ ಮೂಲೆಯಲ್ಲಿ ಗಲೀಜು ನೀರಾಗೋದು, ಬಾತ್ರೂಮ್ ಕಟ್ಟೋದು, ಹಿಂಗೆಲ್ಲ ಆದಾಗ ಅವ್ರ ಮನೆಗಳಲ್ಲಿ ಸಮಸ್ಯೆ ಇರ್ತದೆ ಸರ್. ಕರೆಕ್ಟಾಗಿ ನಾವು ವಾಸ್ತು ಪ್ರಕಾರವಾಗಿ ಅದನ್ನು ಮನೆ ಕಟ್ಟಿದಾಗ ಅಲ್ಲಿ ಯಾವ ವಿಧವಾದ ದೋಷಗಳು ಇರಲ್ಲ, ದೋಷರಹಿತವಾಗಿರ್ತದೆ.
ಗೊತ್ತಾಯ್ತಾ?
ಓ, ನಮ್ಮ ಸ್ನೇಹಿತರು ಅದು ಮನೆ ದೋಷಕ್ಕೆ ಬಂದಿದ್ರಾ?
ಸ್ನೇಹಿತರು ಮನೆ ದೋಷಕ್ಕೆ ಬಂದಿದ್ರು. ಅದು ಪರಿಹಾರ ಮಾಡಿ ಮನೆಗೆಲ್ಲ ಒಂದು ಏನೋ ಒಂದು ವ್ಯವಸ್ಥೆ ಮಾಡಿ ಆ ಭಗವಂತನ ಒಂದು ಸ್ಮರಣೆ ಮಾಡಿ ಒಂದು ದೈವಶಕ್ತಿಯಿಂದ ಅದನ್ನು ಪರಿಹಾರ ಮಾಡಿಕೊಟ್ಟಿದ್ದೀವಿ ಸರ್. ಅದು ಹೇಳ್ಬೇಕು
ಅವ್ರ ತಂದೆಯವ್ರಿಗೆ ಯಾರೋ ಏನೋ ಮದ್ದು ಹಾಕಿದ್ರು ಏನೋ?
ಹೌದನ್ನಿ, ನಮ್ಮ ರಾಘು ಸರ್.
ಹಾಂ ಹಾಂ, ಏನಾಗಿತ್ತದು ಹೆಂಗೆ?
ಅವ್ರಿಗೆ ಅಂತಂದರೆ ತುಂಬ ಎದ್ದೇಳಕ್ಕಾಯ್ತಿಲ್ಲ, ಸುಸ್ತಾಗೋದು. ಇಲ್ಲಿ ಬಂದಾದ್ಮೇಲೆ ಚೇತರಿಕೆ ಕಂಡ್ರು ಸರ್ ಅವರು.
ಹಾಂ, ಯಾವ ರೀತಿ ಮಾಡಿದ್ರು ಅಂತ ಅವ್ರಿಗೆ?
ಅದೇ ಸ್ವಲ್ಪ ಏನೋ ಒಂಥರ ಮಾಟ ಮಂತ್ರ ಏನೋ ಆಸ್ತಿ ವಿಚಾರದಲ್ಲಾಗ್ಬೋದು, ಕೆಲವೊಂದು ವಿಚಾರಗಳು ಎಲ್ಲೆಲ್ಲೋ ಮಾಡ್ತಾ ಇರ್ತಾರೆ. ಅವನ್ನೆಲ್ಲ ಅವರು ಗೊತ್ತೇ ನಮ್ಮ ಬೆನ್ನು ನಮ್ಗೆ ಕಾಣಿಸಲ್ಲ ಸರ್. ಹಂಗಾಗಿ ಅವ್ರಿಗೆ ಯಾರೋ ಮಾಡಿದಾಗ ಅದನ್ನ ಪರಿಹಾರ ಮಾಡ್ಕೊಳ್ಳೋದು ವಿನಃ ತುಂಬ ಸೂಕ್ತ ಆಯ್ತು ಅವ್ರಿಗೆ. ಒಳ್ಳೆ ಟ್ರೀಟ್ಮೆಂಟು ಕೊಟ್ಟು ರೆಡಿ ಮಾಡಿದೆ ಸರ್. ಅದ್ರ ಜೊತೆಗೆ ಸ್ವಲ್ಪ ಆರೋಗ್ಯದಲ್ಲಿ ಇದು ಹೊಟ್ಟೆಗೆಲ್ಲ ಸ್ವಲ್ಪ ಔಷಧಿ ಎಲ್ಲ ಕೊಟ್ಟು ರೆಡಿ ಮಾಡಿದೆ.
ಅವ್ರಿಗೆ ಮದ್ದು ಇಡಿ ಹಾಕಿದ್ರು ಅವ್ರಿಗೆ?
ಮದ್ದು ಇಡಿ ಹಾಕಿದ್ರು ಸರ್ ಅವ್ರಿಗೆ. ಕಳೆದುಕೊಟ್ಟೆ.